ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my YouTube channel. ಇವತ್ತು Ugadi ಹಬ್ಬ ಆದ ನೆಕ್ಸ್ಟ್ ಡೇ ಹೊಸ್ದಡ್ಕಿನ ದಿನ ವೀಡಿಯೋನ ಶುರು ಮಾಡ್ತಾಯಿದ್ದೀನಿ. ನಾನ್ ವೆಜ್ ಪ್ರಿಯರಿಗೆ ಮಾತ್ರ ಈ ವಿಡಿಯೋ ಅಂತ ವಿಡಿಯೋ ಸ್ಟಾರ್ಟಿಂಗಲ್ಲೇ ಹೇಳ್ಬಿಡ್ತೀನಿ. ನೀವೆಲ್ಲ ಯಾವ ರೀತಿ ಹಬ್ಬ ಮಾಡಿದ್ರಿ ಅಂತ ಕಮೆಂಟಲ್ಲಿ ತಿಳಿಸಿ. ನಮ್ಮ ಮನೇಲಿ ಬೆಳಗ್ಗೆನೆ ತಿಂಡಿಗೇನೆ ಮಾಡಿಬಿಡೋಣ ಅಂತ ಮನೆಯವ್ರು ಬೆಳಿಗ್ಗೆನೆ ಹೋಗಿ ಮಟನ್ ಚಿಕನ್ ಎಲ್ಲ ತೊಗೊಂಬಂದರು. ನಾನಿವಾಗ ಅದಕ್ಕೆಲ್ಲ ಏನೇನು ಬೇಕೋ ರೆಡಿ ಮಾಡ್ಕೊತಿದ್ದೀನಿ. 1 ಗಂಟೆ ಒಳಗಡೆ 3 ರೆಸಿಪಿಗಳನ್ನ ನಾನು ಯಾವ ರೀತಿ ಮಾಡಿದೆ ಅಂತ ಇವತ್ತು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ಆ ತರಕಾರಿ ಕಟ್ ಮಾಡೋದೆಲ್ಲ ಏನು ತೋರಿಸ್ಲಿಲ್ಲ, ನಾನು ಒಂದು 15 ಮಿನಿಟ್ಸ್ ಒಳಗಡೆ ಇಷ್ಟೆಲ್ಲ ರೆಡಿ ಮಾಡಿಕೊಂಡೆ. ಒಂದು ಇದು ರುಬ್ಬೋದಕ್ಕೆ ಶುಂಠಿ ಬೆಳ್ಳುಳ್ಳಿ ಮತ್ತು ಈರುಳ್ಳಿನ ಒಟ್ಟಿಗೆ ಪೇಸ್ಟ್ ಮಾಡ್ಕೊತೀನಿ, 3 ಐಟಮ್ಗೂ ಆಗೋ ಥರ. ಹಾಗೆ ಇದು ಮಟನ್ ಸಾಂಬಾರಿಗೆ ಅಂತ ಇಟ್ಕೊಂಡಿರೋ ಮಸಾಲೆ. ಇದು ಬಿರಿಯಾನಿಗೆ ಅಂದ್ಬಿಟ್ಟು ಈರುಳ್ಳಿ, ಮೆಣಸಿನ್ಕಾಯಿ, ಟೊಮೊಟೊ, ಕೊತ್ತಂಬರಿ ಮತ್ತು ಮೆಂತ್ಯ ಸೊಪ್ಪೆಲ್ಲ ಕಟ್ ಮಾಡಿದ್ದೆ. ಹಾಗೆ ಇದು ಬಂದು ಚಿಕನ್ ಚಾಪ್ಸ್ ಮಾಡೋಣ ಅಂದ್ಬಿಟ್ಟು ಒಟ್ಟು ಟೋಟಲಾಗಿ 3 ರೆಸಿಪಿನ ಮಾಡ್ತಾಯಿದ್ದೀನಿ ಇವತ್ತು. ಅದಕ್ಕೆ ಇಷ್ಟನ್ನು ರೆಡಿ ಮಾಡಿಕೊಂಡು ನಾನೀಗ ಅಡುಗೆನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸಿಕ್ಕಾಪಟ್ಟೆ ಸೆಕೆ ಇದೆ ಇವಾಗ, ಅದಕ್ಕೆ ಕಿಚನಲ್ಲಿ ಇಷ್ಟೆಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟ್ರಲ್ಲಿ ಸೆಕೆ ಆಗೋಗುತ್ತೆ ಅಂದ್ಬಿಟ್ಟು ಹಾಲಲ್ಲಿ ಕೂತ್ಕೊಂಡು ಎಲ್ಲ ರೆಡಿ ಮಾಡ್ಕೊಂಡು ಬಂದು ಈಗ ನಾನು ಸ್ಟವ್ ಹಚ್ಚಿ ಕುಕ್ಕರ್ನ ಇಡ್ತಾಯಿದ್ದೀನಿ. ಎಲ್ಲ ರೆಡಿ ಆದರೆ ಪಟ ಪಟ ಅಂತ ಮಾಡ್ಕೊಂಬಿಡ್ಬೋದು. ಒಂದೇ ಸಲ ನಾನು ಒಂದು ಕಡೆ ಬಿರಿಯಾನಿಗೆ ಒಂದು ಕುಕ್ಕರ್ನ ಇಟ್ಟಿದ್ದೀನಿ, ಹಾಗೆ ಇನ್ನೊಂದು ಕಡೆ ಮಟನ್ ಸಾಂಬಾರಿಗೆ ಅಂತ ಇನ್ನೊಂದು ಕುಕ್ಕರ್ನ ಇಟ್ಟಿದ್ದೀನಿ. ಸಿಂಪಲ್ಲಾಗಿ ನಾನು ಯಾವ ರೀತಿ ಕ್ವಿಕ್ಕಾಗಿ ಮಾಡಿದೆ ಅಂತ ನಿಮಗೂ ಕೂಡ ತೋರಿಸ್ತೀನಿ, ನೀವು ಯಾವಾಗಾದರೂ ಮಾಡಬೇಕಾದ್ರೆ ಹೆಲ್ಪ್ ಆಗ್ಬೋದು ಅಂತ. ನನಗೆ ದಿನಗಟ್ಟಲೆ ಅಡುಗೆ ಮನೆಯಲ್ಲೇ ಇರೋದಕ್ಕೆ ಇಷ್ಟ ಇಲ್ಲ, ಆದಷ್ಟು ಬೇಗ ಬೇಗ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. ಕುಕ್ಕರಲ್ಲಿ ನಾನು ಬಿಸಿ ಇಟ್ಬಿಟ್ಟು ಈಗ ಮಸಾಲೆ ಐಟಮ್ಸ್ನ ತೆಗ್ದಿಟ್ಕೊತಿದ್ದೀನಿ. ಬಿರಿಯಾನಿಗೆ ಇದನ್ನು ಹಾಕಿದ್ರೆ ಟೇಸ್ಟು ಚೆನ್ನಾಗಿ ಬರುತ್ತೆ, ಫ್ಲೇವರೆಲ್ಲ ಚೆನ್ನಾಗಿರುತ್ತೆ. ಜಾಸ್ತಿನೂ ಏನು ಹಾಕಲ್ಲ, ಸ್ವಲ್ಪ ಲೈಟಾಗಿ ಏನಿದೆ ನಮ್ಮ ಹತ್ರ ಪಲಾವ್ ಎಲೆ ಹಾಗೆ ಒಂದೆರಡು ಮೊಗ್ಗು ಮತ್ತು ಸ್ಟಾರು ಹೂವು ಎಲ್ಲ ಇತ್ತಲ್ಲ ಅದನ್ನು ಹಾಕ್ತಾಯಿದ್ದೀನಿ ಅಷ್ಟೇ. ಈಗ ಎರಡೂ ಕಡೆ ಒಂದೇ ಸಲ ಮಾಡ್ತಾಯಿದ್ದೀನಿ, ಬೇಗ ಬೇಗ ಆಗಲಿ ಅಂದ್ಬಿಟ್ಟು. ತಿಂಡಿ ಟೈಮ್ಗೆ ಮಾಡೋಣ ಅಂತ ಹೇಳಿದರು ಮನೆಯವರು, ಅದಕ್ಕೆ ಬೇಗ ಬೇಗ ಮಾಡಿಬಿಡೋಣ ಅಂತ ಒಟ್ಟಿಗೆ ಮಾಡ್ಕೊತಾ ಇದ್ದೀನಿ. ರೆಸಿಪಿಗಳನ್ನೂ ಅಷ್ಟೇ ಹಾಗೆ ಒಟ್ಟಿಗೆ ಶೇರ್ ಮಾಡ್ತೀನಿ, ಸಪ್ರೇಟ್ ಸಪ್ರೇಟಾಗೆಲ್ಲ ಮಾಡೋಕ್ಕೋದ್ರೆ ಟೈಮ್ ಆಗುತ್ತೆ ಅಂದ್ಬಿಟ್ಟು ನಾನು ಈ ಥರ ಮಾಡ್ತಾಯಿದ್ದೀನಿ. ಇದು ಒಂದು ಮೇಯ್ನ್ ಮಸಾಲೆ ಅಂತಲೇ ಹೇಳ್ಬೋದು. ಶುಂಠಿ ಬೆಳ್ಳುಳ್ಳಿ ಮತ್ತು ಇದು ಈರುಳ್ಳಿ, ಒಂದೆರಡು ಈರುಳ್ಳಿನ ತಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಅರಿಶಿನ ಹಾಕಿ ನಾವು ರುಬ್ಕೊಂಡು ಇದನ್ನು ಒಗ್ಗರಣೆಯಲ್ಲಿ ಹಾಕಿದ್ರೆ ಅದು ನಾನ್ ವೆಜ್ಗೆಲ್ಲ ಎಕ್ಸ್ಟ್ರಾ ಟೇಸ್ಟ್ನ ಕೊಡುತ್ತೆ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿ ಬರುತ್ತೆ ನಾನ್ ವೆಜ್ ರೆಸಿಪಿಗಳು ಈ ಥರ ಮಾಡೋದ್ರಿಂದ. ಈಗ ನಾನು ಅದನ್ನು ರುಬ್ಕೊಂಡು ಬರ್ತೀನಿ. ಎಲ್ಲದನ್ನು ರೆಡಿ ಮಾಡಿ ಇಟ್ಕೊಂಬಿಟ್ರೆ ಅಡುಗೆ ಮಾಡೋದು ತುಂಬಾ ಈಸಿ ಅಂತಲೇ ಹೇಳ್ಬೋದು. ಅದರಲ್ಲೂ ನಾನ್ ವೆಜ್ ಅಡುಗೆಗಳಂತೂ ಬೇಗನೆ ಆಗೋಗುತ್ತೆ. ಈಗ ಎಣ್ಣೆ ಎಲ್ಲ ಬಿಸಿಯಾಗಿತ್ತು, ಹಾಗೆ ಅದಕ್ಕೆ ಸ್ವಲ್ಪ ಬಿರಿಯಾನಿಗೆ ತುಪ್ಪನೂ ಕೂಡ ಸೇರಿಸ್ತಾ ಇದ್ದೀನಿ. ತುಪ್ಪ ಹಾಕೋದ್ರಿಂದ ಅದು ಫ್ಲೇವರ್ ಚೆನ್ನಾಗಿ ಬರುತ್ತೆ ಅಂತ ಒಂದು 2 ಸ್ಪೂನಷ್ಟು ತುಪ್ಪನ ಸೇರಿಸ್ತಾ ಇದ್ದೀನಿ. ಎಣ್ಣೆ ಮತ್ತು ತುಪ್ಪ ಎಲ್ಲ ಬಿಸಿ ಆದಮೇಲೆ ಈಗ ನಾನು ಮಸಾಲೆ ಐಟಮ್ಸ್ನ ಎತ್ತಿಟ್ಕೊಂಡಿದ್ನಲ್ಲ ಅದನ್ನು ಸೇರಿಸ್ತಾ ಇದ್ದೀನಿ.
ಬಿರಿಯಾನಿನ ನಾನು 2-3 ಥರದಲ್ಲಿ ಮಾಡ್ತೀನಿ. ಇವತ್ತು ಯಾವ ರೀತಿ ಸಿಂಪಲ್ಲಾಗಿ ಮಾಡ್ತಾಯಿದ್ದೀನಿ ಅಂದ್ಬಿಟ್ಟು ನಿಮಗೆ ತೋರಿಸ್ತೀನಿ. ತುಂಬಾ ಚೆನ್ನಾಗಾಗಿತ್ತು ಬಿರಿಯಾನಿ, ನೀವು ಕೂಡ ಒಂದು ಸಲ ಟ್ರೈ ಮಾಡ್ಬೋದು. ಇಲ್ಲಿ 2 kg ಚಿಕನ್ನ ತಂದಿದ್ದರು, ಹಾಗೆ 1 kg mutton ತಂದಿದ್ದರು. ಮಟನ್ ಫುಲ್ಲು ಸಾಂಬಾರನ್ನ ಮಾಡಿದೆ. ಚಿಕನಲ್ಲಿ 1 kgಯಷ್ಟು ಬಿರಿಯಾನಿ, ಹಾಗೆ ಇನ್ನೊಂದು kgಯಷ್ಟು ಚಾಪ್ಸ್ನ ಮಾಡಿದ್ದೆ. ಹಾಗೆ ಇವಾಗ ನಾನು ಬಿರಿಯಾನಿಗೆ ಒಂದು 4 ಹಸಿಮೆಣ್ಸಿನ್ಕಾಯಿನ ಹಾಗೆ ಹಾಕ್ಕೊಂಡೆ. ಕಟ್ ಮಾಡಿ ಹಾಕಿದ್ರೆ ಖಾರ ಜಾಸ್ತಿ ಆಗಿಬಿಡುತ್ತೆ, ಹಾಗೆ ಹಾಕೋದ್ರಿಂದ ಫ್ಲೇವರ್ ಮಾತ್ರ ಬಿಡುತ್ತೆ, ಖಾರ ಏನಾಗೋದಿಲ್ಲ. ಮೆಣಸಿನ್ಕಾಯಿ ಎಲ್ಲ ಹಾಕಿ ಫ್ರೈ ಮಾಡಿದ ಮೇಲೆ ಈಗ ಒಂದು 4ರಿಂದ 5 ಈರುಳ್ಳಿನ ಹಾಕ್ತಾಯಿದ್ದೀನಿ. ಈ ಥರ ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡಿದ್ದೆ ನಾನು. ನಿಮಗೆ ಸಣ್ಣಗೆ ಬೇಕಂದರೆ ನೀವು ಸಣ್ಣಗೂ ಬೇಕಾದ್ರೂ ಕಟ್ ಮಾಡ್ಕೋಬೋದು. ಅದು ಫ್ರೈ ಆಗುವಷ್ಟರಲ್ಲಿ ಇನ್ನೊಂದು ಕಡೆ ಮಟನ್ ಸಾಂಬಾರಿಗೆ ಕುಕ್ಕರ್ ಇಟ್ಟಿನಲ್ಲ, ಅದಕ್ಕೂ ಕೂಡ ಈರುಳ್ಳಿನ ಹಾಕ್ತಾಯಿದ್ದೀನಿ. ಆಯಿಲು ಮತ್ತು ಈರುಳ್ಳಿ ಹಾಕ್ತಾಯಿದ್ದೀನಿ. ಹಾಗೆ ಮತ್ತು ಮೆಂತ್ಯ ಸೊಪ್ಪು ಮತ್ತು ಪುದೀನಾನ ನಾನು ಕಟ್ ಮಾಡ್ಕೊಂಡಿದ್ದೆ ಒಗ್ಗರಣೆಗೆ ಅಂದ್ಬಿಟ್ಟು. ಮೆಂತ್ಯ ಸೊಪ್ಪು ಅಷ್ಟೇ ಚೆನ್ನಾಗಿರುತ್ತೆ ನಾನ್ ವೆಜ್ ಅಡುಗೆಗಳಲ್ಲಿ ಯೂಸ್ ಮಾಡಿದ್ರೆ. ತುಂಬ ಜಾಸ್ತಿ ಹಾಕೋದಕ್ಕೆ ಹೋಗಬೇಡಿ, ಸ್ವಲ್ಪ ಹಾಕಿದ್ರೆ ಸಾಕಾಗುತ್ತೆ. ಬಿರಿಯಾನಿಗೂ ಸೇಮ್ ಮೆಂತ್ಯ ಸೊಪ್ಪು ಮತ್ತು ಪುದೀನ ಸೊಪ್ಪನ್ನು ಒಗ್ಗರಣೆಗೆ ಹಾಕ್ಕೊತಾ ಇದ್ದೀನಿ. ಹಾಗೆ ಇನ್ನೂ ಸ್ವಲ್ಪ ಇಲ್ಲಿ ಇಟ್ಟಿದ್ದೀನಲ್ಲ, ಅದು ಒಂದು ಚಿಕನ್ ಚಾಪ್ಸ್ಗೆ ಅಂದ್ಬಿಟ್ಟು. ಜಾಸ್ತಿ ಅಡುಗೆಗಳನ್ನೆಲ್ಲ ಮಾಡೋವಾಗ ಸಪ್ರೇಟ್ ಸಪ್ರೇಟಾಗಿ ಎಲ್ಲ ಎತ್ತಿಟ್ಕೊಂಡು ಮಾಡೋದು ತುಂಬಾ ಲೇಟಾಗಿ ಹೋಗುತ್ತೆ. ಹಂಗಾಗಿ ಒಂದೇ ಸಲ ಹಚ್ಚಿಟ್ಕೊಂಡು ಎಲ್ಲದಕ್ಕೂ ಸ್ವಲ್ಪ ಸ್ವಲ್ಪ ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಂಡು ಈ ರೀತಿ ಮಾಡಿದ್ರೆ ಸ್ವಲ್ಪ ಬೇಗನೆ ಆಗುತ್ತೆ ಕೆಲಸ ಅಂತ ಹೇಳ್ಬೋದು. ನಾನು ಎರಡೂ ಕಡೆ ಇವಾಗ ಕುಕ್ಕರ್ಗಳನ್ನ ಇಟ್ಟಿದ್ದೀನಿ. ಎರಡೂ ಕಡೆ ಒಂದು ಸಲ ಇದು ಒಂದು ಸಲ ಅದು ಆ ಥರ ಫ್ರೈ ಮಾಡ್ಕೊತಿದ್ದೆ. ಈರುಳ್ಳಿ ಎಲ್ಲ ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡಿಕೊಂಡು ಆಮೇಲೆ ಇದಕ್ಕೆ ಇವಾಗ ನಾನು ರುಬ್ಕೊಂಡಿದ್ನಲ್ಲ ಈರುಳ್ಳಿ ಮತ್ತು ಶುಂಠಿ ಬೆಳ್ಳುಳ್ಳಿ ಅರಿಶಿನ ಹಾಕಿ ರುಬ್ಬಿದಂಥ ಪೇಸ್ಟ್ನ ಸೇರಿಸ್ತೀನಿ. ಅದನ್ನು ಸೇರಿಸಿದ ತಕ್ಷಣ ಒಂದು ಒಳ್ಳೆ ಫ್ಲೇವರ್ ಬರುತ್ತೆ. ಮನೆಯಲ್ಲಿ ನಾನ್ ವೆಜ್ ಮಾಡ್ತಿದ್ದೀವಿ ಅಂತ ಆರಾಮಾಗಿ ಗೊತ್ತಾಗೋಗುತ್ತೆ ಅಕ್ಕಪಕ್ಕದವ್ರಿಗೆ, ಅಷ್ಟು ಚೆನ್ನಾಗಿ ಸ್ಮೆಲ್ ಬರುತ್ತೆ. ಅದನ್ನು ಹಾಕಿ ಸೇರಿಸ್ತೀನಿ. ಅಷ್ಟೊತ್ತಿಗೆ ಟೈಮ್ ಆಗ್ತಿತ್ತಲ್ಲ, ಇದೆರಡು ಕುಕ್ಕರ್ ಕೂಗೋ ಅಷ್ಟರಲ್ಲಿ ಲೇಟ್ ಆಗುತ್ತೆ. ಇನ್ನೊಂದು ಕಡೆಯೂ ಕೂಡ ಚಿಕನ್ ಚಾಪ್ಸ್ಗೂ ಇಟ್ಬಿಡೋಣ ಅಂದ್ಬಿಟ್ಟು 3 ಸ್ಟವ್ ಇರೋದ್ರಿಂದ ಇವತ್ತು ಎಲ್ಪ್ ಆಯಿತು ಅಂತಲೇ ಹೇಳ್ಬೋದು, ಬೇಗನೆ ಅಡುಗೆ ಆಗುತ್ತೆ. ಅದಕ್ಕೆ ಇನ್ನೊಂದು ಕಡೆ ಚಿಕನ್ ಚಾಪ್ಸ್ಗೂ ಕೂಡ ಇಟ್ಕೊಂಬಿಟ್ಟೆ. ಚಿಕನ್ ಆದರೆ ಸ್ವಲ್ಪ ಬೇಗ ಆಗುತ್ತೆ, ಈ ಕುಕ್ಕರ್ಗಳು ಕೂಗಿ ವಿಷಲ್ ತೆಗ್ಸೋ ಅಷ್ಟರಲ್ಲಿ ಸ್ವಲ್ಪ ಲೇಟ್ ಆಗುತ್ತೆ. ಹಂಗಾಗಿ ಒಟ್ಟಿಗೆ ಮಾಡ್ಕೊಂಬಿಡೋಣ ಅಂತ ಚಿಕನ್ ಚಾಪ್ಸ್ಗೂ ಕೂಡ ಇಟ್ಬಿಟ್ಟಿದ್ದೀನಿ. ಈಗ ನಾನು ತೋರಿಸಿದ್ನಲ್ಲ ಪೇಸ್ಟು, ಅದನ್ನು ಹಾಕ್ಕೊತಾ ಇದ್ದೀನಿ. ಬಿರಿಯಾನಿಗೆ ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೇಕು. ಇದಕ್ಕೆ ಮಟನ್ ಸಾಂಬಾರಿಗೆ ಸ್ವಲ್ಪ ಹಾಕಿದ್ದೀನಿ. ಅದು 1 kg mutton ಇರೋದು, ಹಂಗಾಗಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು ಹಸಿ ಸ್ಮೆಲ್ಲೆಲ್ಲ ಹೋದ್ಮೇಲೆ ಒಂದು ಒಳ್ಳೆ ಫ್ಲೇವರ್ ಬರುತ್ತೆ, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇಲ್ಲಿ ಈ ಪೇಸ್ಟು ಫ್ರೈ ಆಗೋ ಅಷ್ಟೊತ್ತಿಗೆ ಇನ್ನೊಂದು ಕಡೆ ನಾನು ಚಿಕನ್ ಚಾಪ್ಸ್ಗೆ ಅಂತ ಬಾಣಲಿನ ಇಟ್ಕೊಂಡಿದ್ದೆ. ಅದಕ್ಕೂ ಕೂಡ ಒಗ್ಗರಣೆ ಹಾಕೊಂಬಿಡೋಣ ಅಂತ ಸ್ವಲ್ಪ ಆಯಿಲ್ನ ಹಾಕ್ತಾಯಿದ್ದೀನಿ. ನಾವು ಎಲ್ಲ ನಾನ್ ವೆಜ್ ಅಡುಗೆಗೂ ಅಷ್ಟೇ, ವೆಜ್ ಅಡುಗೆಗೂ ಅಷ್ಟೇ ಕೊಬ್ಬರಿ ಎಣ್ಣೆಯನ್ನೇ ಯೂಸ್ ಮಾಡೋದು. ನಮಗೆ ಸ್ಮೆಲ್ಲು ಆ ಥರ ಎಲ್ಲ ಏನು ಅನ್ಸಲ್ಲ, ತುಂಬಾ ಚೆನ್ನಾಗಿ ಅಡ್ಜಸ್ಟ್ ಆಗೋಗಿದೆ. ನಿನ್ನೆ ಒಬ್ಬಟ್ಟಿಗೂ ಕೂಡ ನಾನು ಕೊಬ್ಬರಿ ಎಣ್ಣೆಯಲ್ಲೇ ಮಾಡಿದ್ದು, ತುಂಬಾ ಚೆನ್ನಾಗಾಗಿತ್ತು ಟೇಸ್ಟು.
ಈಗ ಅದು ಎಣ್ಣೆ ಬಿಸಿ ಆದ ತಕ್ಷಣ ಅದಕ್ಕೂ ಕೂಡ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಮತ್ತು ಪುದೀನ ಮತ್ತು ಮೆಂತ್ಯ ಸೊಪ್ಪೆಲ್ಲ ಹಚ್ಚಿಟ್ಟಿದ್ದಿತ್ತಲ್ಲ, ಅದನ್ನೇ ಒಗ್ಗರಣೆಗೆ ಹಾಕ್ಕೊತಾ ಇದ್ದೀನಿ. ಈ ನಾನ್ ವೆಜ್ ಅಡುಗೆ ಅಂದಮೇಲೆ ಇದೇ ಥರ ಮಾಡಬೇಕು, ಹಿಂಗೆ ಮಾಡಬೇಕು ಅಂತ ರೂಲ್ಸ್ ಎಲ್ಲ ಏನಿಲ್ಲ. ಒಂದು ಐಟಮ್ ಹೆಚ್ಚು ಕಡಿಮೆ ಆದರೂ ಕೂಡ ಚೆನ್ನಾಗೇ ಆಗುತ್ತೆ. ನಾವು ಇಂಟ್ರೆಸ್ಟಾಗಿ ಖುಷಿಯಿಂದ ಅಡುಗೆ ಮಾಡಬೇಕು ಅಷ್ಟೇ. ಬೇಕಾಬಿಟ್ಟು ಏನೋ ಮಾಡಬೇಕಲ್ಲ ಅಂತ ಮಾಡೋಕ್ಕೋದ್ರೆ ಯಾವ ಅಡುಗೆನೂ ನೀವು ಎಷ್ಟೇ ಐಟಮ್ಸ್ ಹಾಕಿ ಮಾಡಿದ್ರೂ ಚೆನ್ನಾಗಾಗಲ್ಲ. ನನಗಂತೂ ನಾನ್ ವೆಜ್ ಅಡುಗೆ ಮಾಡೋದು ಅಂದರೆ ತುಂಬಾ ಇಷ್ಟ. ಮಟನ್ ನಾನು ತಿನ್ನಲ್ಲ ಅಷ್ಟೇ, ಚಿಕನ್ ಒಂದನ್ನ ತಿಂತೀನಿ, ಹಾಗೆ ಫಿಶ್ಶು ಎಗ್ ತಿಂತೀನಿ ಅಷ್ಟೇ, ಮಟನ್ ತಿನ್ನಲ್ಲ. ಆ ಮಟನ್ ಎಲ್ಲ ಮನೆಯವರೇ ತೊಳೆದು ಕೊಟ್ಟು ಹೋಗಿದ್ರು. ಟೇಸ್ಟು ಕೂಡ ನಾನು ನೋಡಿರಲ್ಲ, ಮನೆಯವರೇ ಬಂದು ಆಮೇಲೆ ಟೇಸ್ಟ್ ಮಾಡಬೇಕು. ನನಗದು ಕೈಯಲ್ಲಿ ಮುಟ್ಟೋದಕ್ಕೂ ಒಂಥರ ಆಗುತ್ತೆ, ಆದರೆ ಮನೆಯವರು ಮಕ್ಕಳೆಲ್ಲ ತಿಂತಾರಲ್ಲ ಅಂದ್ಬಿಟ್ಟು ಮಾಡೋದಷ್ಟೇ. ಇದು ಗುಡ್ಡೆ ಮಾಂಸ ಅಂತ ಕರೀತಾರಲ್ಲ, ಹಳ್ಳಿಗಳ ಕಡೆ ಎಲ್ಲ ಮಾಡ್ತಾರಲ್ಲ ಹಬ್ಬಗಳ ಟೈಮಲ್ಲಿ, ಅದು ಮಟನ್ ಇದು. ನಮ್ಮ ಭಾವನ ಫ್ರೆಂಡು ಅವ್ರ ಕಡೆಯಿಂದ ನಾವು ತರಿಸ್ಕೊಂಡಿದ್ದು. ನಮ್ಮ ಭಾವನೆ ತಂದುಕೊಟ್ಟಿದ್ರು, ಚಿಕನ್ನ ಮನೆಯವ್ರು ಹೋಗಿ ತೊಗೊಂಬಂದಿದ್ರು. ಈ ಗುಡ್ಡೆ ಮಾಂಸ ಅಂತ ಏನು ಹೇಳ್ತಾರೆ, ಅದರಲ್ಲಿ ಎಲ್ಲ ಥರ ಪೀಸ್ಗಳನ್ನೂ ಹಾಕಿರ್ತಾರಂತೆ. ಹಾಕಿದ್ರು ಕೂಡ ಇದರಲ್ಲೂ ಅಷ್ಟೇ, ಅದು ಟೇಸ್ಟು ಚೆನ್ನಾಗಾಗುತ್ತೆ ಸಾಂಬಾರು ಅಂತ ಹೇಳ್ತಿದ್ರು. ನಾನು ಈ ಥರ ಮಾಡ್ತಿರೋದು ಇದೇ ಫಸ್ಟ್ ಟೈಮು. ನಾನ್ ವೆಜ್ಜಲ್ಲಿ ಆ ಅಮ್ಮನ್ನ ಕೇಳಿಕೊಂಡು ಸಾಂಬಾರೆಲ್ಲ ಹೇಗೆ ಮಾಡೋದು ಅಂತ. ಹಾಗೆ ನಾರ್ಮಲಾಗಿ ಚಿಕನ್ ಸಾಂಬಾರು ಕೂಡ ಇದೇ ಥರನೇ ಮಾಡೋದಲ್ವ, ಆಮೇಲೆ ಕೇಳಿಕೊಂಡು ನಾನು ಕೂಡ ಮಾಡ್ತಾಯಿದ್ದೀನಿ. ಅದೆಲ್ಲ ಮಟನ್ ಹಾಕಿದ್ದು, ಹಾಗೆ ಉಪ್ಪು ಎಲ್ಲ ಹಾಕಿ ಮಟನನ್ನು ಒಂದು ಸ್ವಲ್ಪ ಆ ಪೇಸ್ಟಲ್ಲಿ ಫ್ರೈ ಆಗೋದಕ್ಕೆ ಇಟ್ಟಿದ್ದೀನಿ. ಹಾಗೆ ಇನ್ನೊಂದು ಕಡೆ ಚಿಕನ್ಗೂ ಕೂಡ ಎಲ್ಲ ಚಿಕನ್ ಚಾಪ್ಸ್ಗೆ ಒಗ್ಗರಣೆ ಹಾಕಿದ್ನಲ್ಲ, ಅದು ಕೂಡ ಫ್ರೈ ಆಗ್ತಿದೆ. ಈ ಕಡೆ ಈಗ ನಾನು ಬಿರಿಯಾನಿಗೆ ಅಂದ್ಬಿಟ್ಟು 1 kg ಅಷ್ಟು ಚಿಕನ್ನ ಸೇರಿಸ್ತಾ ಇದ್ದೀನಿ. ಇನ್ನೂ ಸ್ವಲ್ಪ ಗ್ರೇವಿ ಮಾಡ್ಕೊಳ್ಳೋಣ ಅಂತ, ನಾನು ಮಟನ್ ತಿನ್ನಲ್ವಲ್ಲ, ಹಾಗಾಗಿ ಗ್ರೇವಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಅದನ್ನು ಕೂಡ ಮಾಡ್ತಾಯಿದ್ದೀನಿ. ಚಿಕನ್ ಹಾಕಿದ ತಕ್ಷಣ ಅದಕ್ಕೆ ಉಪ್ಪನ್ನು ಹಾಕ್ಬಿಟ್ಟು, ಕಲ್ಲುಪ್ಪು ಹಾಕಿದ್ರೆ ಟೇಸ್ಟು ಚೆನ್ನಾಗಿ ಹಿಡಿಯುತ್ತೆ. ಕಲ್ಲುಪ್ಪನ್ನು ಹಾಕಿ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದು ಒಂದು 5 ನಿಮಿಷ ಚೆನ್ನಾಗಿ ಫ್ರೈ ಆಗಬೇಕು. ನೀರೆಲ್ಲ ಬಿಡುತ್ತೆ ಸ್ವಲ್ಪ ಚಿಕನ್ನು, ಅಲ್ಲಿವರೆಗೂ ಫ್ರೈ ಮಾಡ್ಕೋಬೇಕು. ಅದು ಫ್ರೈ ಆಗೋ ಅಷ್ಟೊತ್ತಿಗೆ ಇನ್ನೊಂದು ಕಡೆ ಚಾಪ್ಸಿಗೆಲ್ಲ ಇಟ್ಟಿದ್ನಲ್ಲ, ಅದು ಕೂಡ ಆಗ್ತಾಯಿತ್ತು. ಈಗ ಅದಕ್ಕೂ ಕೂಡ ಚಿಕನ್ನ ಸೇರಿಸ್ತಾ ಇದ್ದೀನಿ. ಅದು ಸ್ವಲ್ಪ ಬೇಗನೆ ಆಗೋಗುತ್ತೆ, ಆದರೆ ಚಿಕ್ಕ ಸ್ಟವ್ ಆಗಿದ್ದರಿಂದ ಸ್ವಲ್ಪ ಲೇಟ್ ಆಯಿತು. ಅದು ಸ್ವಲ್ಪ ಚಿಕ್ಕದಾಗಿ ಉರಿಯುತ್ತೆ, ಈ ಕಡೆ ಇರೋ 2 ಸ್ಟವ್ಗಳು ಜೋರಾಗಿ ಉರಿಯುತ್ತೆ. ಹೇಗಾಗುತ್ತೆ ಆಗಲಿ ಪರವಾಗಿಲ್ಲ ಅಂದ್ಬಿಟ್ಟು ನಾನು ಮಾಡ್ಕೊತಾ ಇದ್ದೀನಿ. ಅದಕ್ಕೂ ಕೂಡ ಈಗ ಚಿಕನ್ ಹಾಕಿದ ತಕ್ಷಣ ಉಪ್ಪನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಎಲ್ಲದು ಕೂಡ ಇವಾಗ ಚೆನ್ನಾಗಿ ಫ್ರೈ ಆಗ್ತಿತ್ತು, ಚೆನ್ನಾಗಿ ಬರ್ತಿತ್ತು ಫ್ಲೇವರು. ನಾನು ಮಟನ್ಗೆ ಯೂಸ್ ಮಾಡಿದಂಥ ಸೌಟ್ಗಳನ್ನ ಚಿಕನ್ಗೆ ಇಡಲ್ಲ, ಅದಕ್ಕೆ ಸಪ್ರೇಟು. ಇದು ಚಿಕನ್ ಎರಡೂ ಕಡೆ ಚಿಕನ್ ಮಾಡ್ತಿರೋದ್ರಿಂದ ಒಂದೇ ಒಂದು ಇದು ಸ್ಪೂನನ್ನು ಎರಡೂ ಕಡೆ ಯೂಸ್ ಮಾಡ್ತಾಯಿದ್ದೀನಿ.
ಈಗ ಮಟನ್ ಎಲ್ಲ ಬೇಯ್ಕೊಳ್ಳೋ ಅಷ್ಟೊತ್ತಿಗೆ ಅದಕ್ಕೊಂದು ಮಸಾಲೆನ ರುಬ್ಕೊಂಬಂದ್ಬಿಡೋಣ. ತೆಂಗಿನಕಾಯಿ, ಚಕ್ಕೆ ಲವಂಗ, ಹಾಗೆ ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಹಾಗೆ ಸ್ವಲ್ಪ ಕಡಲೆ, ಹಾಗೆ ಅದಕ್ಕೆ ಮಸಾಲೆ ಪೌಡರು, ಚಿಲ್ಲಿ ಪೌಡರು ಮತ್ತು ಧನಿಯಾ ಪೌಡರ್ ಎರಡು ಮಿಕ್ಸಾಗಿ ಮನೆಯಲ್ಲೇ ಮಾಡ್ಕೊಂಡಿರೋ ಅಂಥದ್ದು. ಅದು ಒಂದು 2 ಸ್ಪೂನಷ್ಟನ್ನು ಹಾಕ್ಕೊಂಡು ಇವಾಗ ನಾನು ಇದನ್ನು ಚೆನ್ನಾಗಿ ರುಬ್ಕೊಂಬರ್ತೀನಿ. ಈಗ ನಾನು ಏನು ತೋರಿಸ್ದೆ ಇದನ್ನೆಲ್ಲ ಒಂದು ಬಾಣಲಿಯಲ್ಲಿ ಹುರಿದು ಕೂಡ ಮಾಡ್ಬೋದು, ಅದು ಕೂಡ ಟೇಸ್ಟು ಚೆನ್ನಾಗಿರುತ್ತೆ. ನನಗೆ ಇವತ್ತು ಅಷ್ಟೊಂದು ಟೈಮ್ ಇರಲಿಲ್ಲ, ಹಂಗಾಗಿ ಹಾಗೇ ಮಾಡ್ತಾಯಿದ್ದೀನಿ. ಇದೂ ಕೂಡ ಚೆನ್ನಾಗೇ ಇರುತ್ತೆ. ಅದನ್ನು ಈಗ ನಾನು ರುಬ್ಕೊಂಡು ಬಂದುಬಿಡ್ತೀನಿ ಅಷ್ಟೊತ್ತಿಗೆ. ಎಣ್ಣೆ ಮತ್ತು ಈರುಳ್ಳಿ ಪೇಸ್ಟಲ್ಲೆಲ್ಲ ಮಟನ್ ಚೆನ್ನಾಗಿ ಫ್ರೈ ಆಗಿತ್ತು. ಸ್ವಲ್ಪ ಪೀಸ್ಗಳು ದೊಡ್ಡದಾಗೇ ಇತ್ತು. ಮನೆಯವ್ರು ಕಟ್ ಮಾಡೋದೇನು ಬೇಡ, ಹೀಗೆ ಇರಲಿ ಅಂತಂದರು. ಹಂಗಾಗಿ ಹಾಗೆ ಕೂಡ ಹಾಕಿದ್ದೀನಿ. ಈಗ ನಾನು ಬಿರಿಯಾನಿ ಇಲ್ಲಿ ಚಿಕನ್ ಕೂಡ ಬೇಯ್ತಾ ಇತ್ತಲ್ಲ, ಅದಕ್ಕೆ ಟೊಮೊಟೊನ ಸೇರಿಸ್ತಾ ಇದ್ದೀನಿ. ಈ ಟೈಮಲ್ಲೂ ಕೂಡ ಸೇರಿಸ್ಬೋದು, ಇಲ್ಲ ಲಾಸ್ಟಲ್ಲಿ ಅಕ್ಕಿ ಹಾಕೋ ಟೈಮಲ್ಲಿ ಕೂಡ ಟೊಮೊಟೊನ ಸೇರಿಸ್ಬೋದು. ಅದು ನಿಮ್ಮ ಇಷ್ಟಕ್ಕೆ ತಕ್ಕಂಗೆ ಯಾವಾಗ ಬೇಕಾದರೂ ಅವಾಗ ಸೇರಿಸ್ಬೋದು. ಕೆಲವರು ಈರುಳ್ಳಿ ಜೊತೆಗೆ ಹಾಕ್ಬಿಡ್ತಾರೆ, ನಾನು ಈ ರೀತಿ ಮಾಡ್ತೀನಿ. ಟೊಮೊಟೊನೂ ಕೂಡ ಹಾಕಿ ಒಂದು ಚೆನ್ನಾಗಿ ಮಿಕ್ಸ್ನ ಕೊಡ್ತಾಯಿದ್ದೀನಿ. ಅಡುಗೆ ಎಲ್ಲ ರೆಡಿ ಆಗ್ತಿತ್ತು, ಒಂದು 50% ಅಷ್ಟು ಆಗಿದೆ. ಅಷ್ಟೊತ್ತಿಗಾಗಲೇ ನನ್ನ ಮಗ ಎದ್ದು ಓಡಾಡ್ತಿದ್ದ, ತಿಂಡಿ ಆಯಿತಾ ಅಂತ. ಬೇಗ ಬೇಗನೆ ಮಾಡ್ತಾಯಿದ್ದೀನಿ. ಆದರೂ ಸ್ವಲ್ಪ 3 ಐಟಮ್ ಮಾಡ್ತಿರೋದ್ರಿಂದ ಒಂಚೂರು ಟೈಮ್ ಆಯಿತು. ಒಂದು 10, 10:15 ಅಷ್ಟರಲ್ಲೆಲ್ಲ ಮುಗ್ದಿತ್ತು ಅಡುಗೆ. 9 ಗಂಟೆಗೆ ನಾನು ಶುರು ಮಾಡಿದ್ದು. ಹಾಗೆ ಆ ಟೈಮಲ್ಲಿ ಅಕ್ಕಿನೂ ಕೂಡ ತೊಳೆದು ಇಟ್ಕೊಂಡೆ. ಈಗ ಸ್ವಲ್ಪ ಚಿಲ್ಲಿ ಪೌಡರ್ನ ಸೇರಿಸ್ತಾ ಇದ್ದೀನಿ. ಬಿರಿಯಾನಿಗೆ ಮೇಯ್ನ್ ಕಲ್ಲರು ಮತ್ತು ಟೇಸ್ಟ್ ಕೊಡೋದು ಚಿಲ್ಲಿ ಪೌಡರು ಮತ್ತು ಧನಿಯಾ ಪೌಡರು. ಹಾಗೆ ಒಂದು ಸ್ವಲ್ಪ ಗರಂ ಮಸಾಲಾನ ಕೂಡ ಸೇರಿಸ್ತಾ ಇದ್ದೀನಿ. ಇದಕ್ಕಿಷ್ಟೇ, ಬೇರೆ ಇನ್ನೇನು ಮಸಾಲೆನ ಗ್ರೈಂಡ್ ಮಾಡುವಂಥ ಅವಶ್ಯಕತೆ ಇಲ್ಲ. ಇಷ್ಟನ್ನೇ ಹಾಕಿ ತುಂಬ ಟೇಸ್ಟಾಗಿ ಬಿರಿಯಾನಿನ ಮಾಡ್ಕೋಬೋದು. ಚಿಲ್ಲಿ ಪೌಡರ್ ಎಲ್ಲ ಹಾಕಿದ್ಮೇಲೆ ಈಗ ಇನ್ನೊಂದು ಸಲ ಚೆನ್ನಾಗಿ ನಾನು ಮಿಕ್ಸ್ ಮಾಡ್ತಿದ್ದೀನಿ. ಇದೆಲ್ಲ ಮಸಾಲೆ ಪೌಡರ್ಗಳ ಜೊತೆ ಚಿಕನ್ ಒಂದು ಸ್ವಲ್ಪ ಹೊತ್ತು ಬೇಯಬೇಕಾಗುತ್ತೆ. ಆವಾಗ ಚಿಕನ್ಗೂ ಕೂಡ ಚೆನ್ನಾಗಿ ಉಪ್ಪು ಖಾರ ಎಲ್ಲ ಹಿಡಿಯುತ್ತೆ. ಕಲರ್ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನಾವು ಮನೆಗಳಲ್ಲಿ ಮಾಡಿಕೊಂಡ್ರೆ ಚಿಲ್ಲಿ ಪೌಡರ್ ಇಷ್ಟು ಕಲರ್ ಬರೋದೇ ಇಲ್ಲ. ಇದು ಶಾಪಲ್ಲೇ ತಂದಿದ್ದು, ಹಾಗಾಗಿ ಇತ್ತು ಅದು. ಅದಕ್ಕೆ ನಾನು ಚಿಲ್ಲಿ ಪೌಡರ್ನ ಸೇರಿಸ್ಕೊಂಡೆ. ಅದು ಮಸಾಲೆಯಲ್ಲಿ ಒಂದು ಸ್ವಲ್ಪ ಒಂದು 5 ನಿಮಿಷ ಬೇಯ್ಕೋಬೇಕು, ಆವಾಗ ಚೆನ್ನಾಗಾಗುತ್ತೆ. ಹಾಗೆ ಇನ್ನೊಂದು ಕಡೆ ಮಟನ್ ಮತ್ತು ಚಿಕನ್ ಎಲ್ಲ ಇತ್ತಲ್ಲ, ಅದನ್ನು ಆವಾಗವಾಗ ಈ ಥರ ಕೈ ಆಡಿಸ್ತಾ ಇರಬೇಕು, ಇಲ್ಲಾಂದರೆ ತಳ ಹಿಡಿಯೋ ಚಾನ್ಸ್ ಇರುತ್ತೆ. ಹಾಗಾಗಿ ಈಗ ಅಷ್ಟೊಂದೆಲ್ಲ ನಾವು ದುಡ್ಡು ಕೊಟ್ಟು ತಂದು ಆ ಥರ ವೇಸ್ಟೆಲ್ಲ ಮಾಡೋದಕ್ಕೆ ಹೋಗಬಾರ್ದು. ಈಗ ಮಟನ್ ಸಾಂಬಾರಿಗೆ ನಾನು ಆವಾಗಲೇ ತೋರಿಸಿದ್ನಲ್ಲ, ಅದನ್ನೆಲ್ಲ ನುಣ್ಣಗೆ ರುಬ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ತಾ ಇದ್ದೀನಿ. ಮಟನ್ ಸಾಂಬಾರು ಸ್ವಲ್ಪ ತೆಳುವಾಗೇ ಇರಬೇಕು ಅಂತ ಹೇಳ್ತಾರೆ, ಹಾಗಾಗಿ ಗಟ್ಟಿ ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ನೀರನ್ನು ನಾನೀಗ ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ತೆಳುವಾಗೇ ಮಾಡಿದೆ. ಈಗ ಕುಕ್ಕರ್ ಒಂದು 4ರಿಂದ 5 ವಿಷಲಾದ್ರು ಕೂಗಿಸ್ಬೇಕಾಗುತ್ತೆ ಮಟನ್ಗೆ, ಆವಾಗ ಸಾಂಬಾರು ಕೂಡ ಗಟ್ಟಿಯಾಗಿ ಹೋಗುತ್ತೆ. ಹಾಗಾಗಿ ಆದಷ್ಟು ಸ್ವಲ್ಪ ತೆಳುವಾಗೇ ಮಾಡೋಣ ಅಂದ್ಬಿಟ್ಟು ನೀರನ್ನ ಸೇರಿಸ್ತಾ ಇದ್ದೀನಿ ನಾನು. ನೀರೆಲ್ಲ ಸೇರಿಸಿದ ಮೇಲೆ ಅದನ್ನು ಕೂಡ ಒಂದು ಕುದಿ ಬರೋವರೆಗೂ ಹಾಗೇ ಬೇಯಿಸ್ಕೋಬೇಕಾಗುತ್ತೆ. ಆಮೇಲೆ ಒಂದು ಕುದಿ ಬಂದಮೇಲೆ ಕುಕ್ಕರ್ ವಿಷಲ್ನ ಮುಚ್ಚಿ ಒಂದು 5 ಕೂಗು ಕೂಗಿಸ್ಕೊಂಡ್ರೆ ಮಟನ್ ಸಾಂಬಾರು ರೆಡಿಯಾಗೋಗುತ್ತೆ. ಇಷ್ಟೇ ಸಿಂಪಲ್ಲಾಗಿ ಈಸಿಯಾಗಿ ಟೇಸ್ಟಿಯಾಗಿ ನಾನ್ ವೆಜ್ಗಳನ್ನ ಮಾಡ್ಕೋಬೋದು.
ಅಷ್ಟೇ. ಈಗ ಅದನ್ನು ನಾನು ಕುದಿಯೋದಕ್ಕೆ ಬಿಡ್ತಾಯಿದ್ದೀನಿ. ಹಾಗೆ ಒಂದು ಸ್ವಲ್ಪ ಕಲರ್ ಕಡಿಮೆ ಕಾಣಿಸ್ತಿತ್ತು ಮನೆಯ ಪೌಡರು, ಹಾಗೆ ಸ್ವಲ್ಪ ಚಿಲ್ಲಿ ಪೌಡರ್ನ ಸೇರಿಸ್ದೆ. ಆದರೆ ನಾನು ಉಪ್ಪು ಖಾರ ಎಲ್ಲ ಏನೂ ನೋಡೇ ಇಲ್ಲ. ಅದು ಮನೆಯವ್ರು ಬಂದೇ ಟೇಸ್ಟ್ ಮಾಡಬೇಕು, ನಾನು ಟೇಸ್ಟ್ನು ಕೂಡ ನೋಡಲ್ಲ, ಚಿಕನ್ ಮಾತ್ರ ಅಷ್ಟೇ ನೋಡೋದು. ಈ ಸೈಡಲ್ಲಿ ಚಿಕನ್ ಕೂಡ ಈಗ ಬಿರಿಯಾನಿಗೆ ಇಟ್ಟಿದ್ದು ಎಲ್ಲ ಚೆನ್ನಾಗಿ ಬೇಯ್ತಾಯಿತ್ತು. ಈ ಟೈಮಲ್ಲಿ ನಾನೀಗ ನೀರನ್ನ ಸೇರಿಸ್ತಾ ಇದ್ದೀನಿ. ನಾನೀಗ ನೀರು ಹಾಕ್ತಾಯಿದ್ದೀನಲ್ಲ, ಅದು ಅದೇ ಲೋಟದಲ್ಲಿ ಅಕ್ಕಿನೂ ಕೂಡ ಹಾಕಿದ್ದೆ. 4 ಲೋಟ ಅಕ್ಕಿ ಹಾಕಿದ್ದೆ. ಇವಾಗ ನಾನು 8 ಲೋಟ ನೀರನ್ನ ಸೇರಿಸ್ತಾ ಇದ್ದೀನಿ. ಡಬ್ಬಲ್ಲು ಅಕ್ಕಿಗೆ 2ರಷ್ಟು ನೀರನ್ನ ಸೇರಿಸಿದ್ರೆ ಕರೆಕ್ಟಾಗಿ ಹದವಾಗಿ ರೈಸ್ ಆಗುತ್ತೆ. ಚಿಕನ್ ಕೂಡ ಸ್ವಲ್ಪ ನೀರು ಬಿಡೋದ್ರಿಂದ ಇನ್ನೂ ಒಂದು ಲೋಟ ನೀರು ಕಡಿಮೆನೂ ಕೂಡ ಬೇಕಾದ್ರೆ ಹಾಕ್ಕೋಬೋದು. ಆದರೆ ಆಮೇಲೆ ಮಧ್ಯಾಹ್ನ ಟೈಮಿಗೆ ತಿನ್ನೋ ಅಷ್ಟರಲ್ಲಿ ರೈಸೆಲ್ಲ ಒಣಗೋದಂಗೆ ಆಗೋಗಿರುತ್ತೆ. ಹಂಗಾಗಿ ನಾನು ಕರೆಕ್ಟಾಗಿ ಮೆಷರ್ಮೆಂಟಲ್ಲೇ ಅಳತೆಯಲ್ಲಿ ನೀರನ್ನು ಹಾಕ್ಕೊಂಡೆ. ಹಾಗೆ ಸ್ವಲ್ಪ ಉಪ್ಪು ಕಡಿಮೆ ಅನ್ನಿಸ್ತು, ಹಂಗೆ ಸ್ವಲ್ಪ ಪುಡಿ ಉಪ್ಪನ್ನು ಹಾಕಿ ಈಗ ಅದು ಕುದಿಯೋವರೆಗೂ ವೆಯ್ಟ್ ಮಾಡಬೇಕು. ಅಷ್ಟೊತ್ತಿಗೆ ಚಿಕನ್ ಚಾಪ್ಸ್ಗೆ ಮಸಾಲೆನ ರುಬ್ಕೊಂಡ್ಬಿಡ್ತೀನಿ. ಇದಕ್ಕೆ ಪುದೀನ, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ, ಚಕ್ಕೆ ಲವಂಗ, ಮೆಣಸು, ಕಡಲೆ, ಹಾಗೆ ಒಂದು ಸ್ವಲ್ಪ ಕಾಯಿ, ಒಂದು ಟೊಮೊಟೊನ ಸೇರಿಸಿ ಒಟ್ಟಿಗೆ ರುಬ್ಕೊಂಡ್ಬಿಡ್ತೀನಿ. ಇದನ್ನು ಅಷ್ಟೇ ಸಪ್ರೇಟಾಗಿ ಸಪ್ರೇಟಾಗಿ ರುಬ್ಬಿ ಕೂಡ ಮಾಡ್ಬೋದು. ಆದರೆ ಟೈಮ್ ಇಲ್ಲದೆ ಇದ್ದಾಗ ಒಟ್ಟಿಗೆ ರುಬ್ಬಿ ಕೂಡ ಮಾಡ್ಬೋದು, ಅದೂ ಚೆನ್ನಾಗೇ ಆಗುತ್ತೆ. ಎಲ್ಲದನ್ನು ಸೇರಿಸಿ ಒಂದು ಸ್ವಲ್ಪ ನೀರು ಹಾಕಿ, ಫುಲ್ಲು ನೈಸೇ ಆಗಬೇಕು ಅಂತೇನಿಲ್ಲ, ಒಂದು ಸ್ವಲ್ಪ ತರಿ ತರಿ ಇದ್ದರೂ ಓಕೆ, ಚೆನ್ನಾಗೇ ಆಗುತ್ತೆ ಇದು. ಆಮೇಲೆ ಲಾಸ್ಟಲ್ಲಿ ಸ್ವಲ್ಪ ಧನಿಯಾ ಪುಡಿನ ಸೇರಿಸ್ತಾ ಇದ್ದೀನಿ. ಅದು ಒಂದು ಸ್ವಲ್ಪ ಎಕ್ಸ್ಟ್ರಾ ಟೇಸ್ಟನ್ನು ಕೊಡುತ್ತೆ ಅಂತಲೇ ಹೇಳ್ಬೋದು. ಧನಿಯಾ ಪುಡಿನ ಸೇರಿಸಿ ಇವಾಗ ನಾನು ಈ ಮಸಾಲೆನ ರುಬ್ಕೊಂಡು ಬರ್ತೀನಿ. ಮಸಾಲೆ ರುಬ್ಬಿದ ತಕ್ಷಣ ಈಗ ನಾನು ಅದನ್ನು ಚಿಕನ್ ಬೇಯ್ತಾ ಇತ್ತಲ್ಲ ಅದ್ರ ಜೊತೆ ಸೇರಿಸ್ತಾ ಇದ್ದೀನಿ. ಇದು ಜಾಸ್ತಿ ತೆಳು ಎಲ್ಲ ಏನು ಬೇಡ, ಸ್ವಲ್ಪ ಗಟ್ಟಿಯಾಗೇ ಇರಲಿ ಅಂದ್ಬಿಟ್ಟು ನಾನು ಜಾಸ್ತಿ ನೀರೇನು ಹಾಕಲಿಲ್ಲ, ಮೀಡಿಯಮ್ಮಾಗಿ ಮಾಡ್ಕೊತಾ ಇದ್ದೀನಿ. ನೀನು ಸ್ವಲ್ಪ ತೆಳುವಾಗಿ ಕೂಡ ಮಾಡ್ಕೋಬೋದು, ಇನ್ನೂ ಗಟ್ಟಿಗೆ ಮಾಡಿದ್ರೆ ಡ್ರೈ ಥರನೂ ಕೂಡ ಮಾಡ್ಕೋಬೋದು. ನಾನು ಮೀಡಿಯಮ್ ಗ್ರೇವಿ ಬೇಕು ನನಗೆ ಅಂದ್ಬಿಟ್ಟು ಸ್ವಲ್ಪ ಆ ಥರ ಗಟ್ಟಿಗೆ ಮಾಡ್ಕೊತಾ ಇದ್ದೀನಿ. ಅದು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಮಸಾಲೆ ಎಲ್ಲ ಹಾಕಿ ಮುಚ್ಚಿ ಒಂದು 10 ನಿಮಿಷ ಬಿಟ್ಟರೆ ಚಿಕನ್ ಚಾಪ್ಸ್ ಕೂಡ ರೆಡಿಯಾಗಿ ಹೋಗುತ್ತೆ. ಅದಕ್ಕೆ ಲಾಸ್ಟಲ್ಲಿ ಇನ್ನೊಂದು ಎಕ್ಸ್ಟ್ರಾ ಟೇಸ್ಟಿಗೆ ಇನ್ನೊಂದು ಐಟಮ್ ಹಾಕಬೇಕು, ಅದೇನು ಅಂತ ಕೂಡ ತೋರಿಸ್ತೀನಿ ಆಮೇಲೆ. ಅದನ್ನು ನಾನು ಮಸಾಲೆ ಹಾಕಿ ಮುಚ್ಚಿಡೋ ಅಷ್ಟೊತ್ತಿಗೆ ಈ ಕಡೆ ಮಟನ್ನು ಮತ್ತು ಚಿಕನ್ ಕೂಡ ಕುದಿ ಹತ್ತೋದಕ್ಕೆ ಶುರುವಾಗಿತ್ತು. ಒಂದು ಕುದಿ ಬರ್ಸ್ಬಿಟ್ಟು ಆಮೇಲೇ ಕುಕ್ಕರ್ನ ಕ್ಲೋಸ್ ಮಾಡಬೇಕು. ಈ ಟೈಮಲ್ಲಿ ನಾನು ಬಿರಿಯಾನಿಗೆ ಒಂದು ಮೊಟ್ಟೆನ ಸೇರಿಸ್ತಾ ಇದ್ದೀನಿ. ಹಾಗೆ ಒಂದು ಹೋಳಷ್ಟು ನಿಂಬೆ ರಸನೂ ಕೂಡ ಸೇರಿಸ್ತಾ ಇದ್ದೀನಿ. ನಿಂಬೆ ರಸ ಹಾಕೋದ್ರಿಂದ ಅದು ಕೂಡ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಹಾಗೆ ಆ ಬಿರಿಯಾನಿ ರೈಸು ಉಡಿ ಉಡಿಯಾಗಿ ಆಗುತ್ತೆ ಅಂದ್ಬಿಟ್ಟು ನಿಂಬೆಹಣ್ಣನ್ನು ಸೇರಿಸೋದು. ಅದೆಲ್ಲ ಹಾಕಿದ ಮೇಲೆ ಈಗ ಅಕ್ಕಿನ ಕೂಡ ಹಾಕ್ತಾಯಿದ್ದೀನಿ. ಅಕ್ಕಿ ನೆನೆಸಿ ಅಂದರೆ ತೊಳೆದ್ಬಿಟ್ಟು ಹಾಗೆ ಅದೇ ನೀರಲ್ಲೇ ಹಾಗೆ ನೆನೆಯೋದಕ್ಕೆ ಇಟ್ಟಿದ್ದೆ. ಅದನ್ನು ಕೂಡ ಎಲ್ಲ ಸೇರಿಸಿ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ ತಳದಿಂದ ಒಂದೇ ಒಂದು ಕುದಿ ಬಂದ ತಕ್ಷಣ ಕುಕ್ಕರ್ನ ಕ್ಲೋಸ್ ಮಾಡೋದಷ್ಟೇ.
ತುಂಬಾ ಚೆನ್ನಾಗಾಗಿತ್ತು ಬಿರಿಯಾನಿ. ಕೆಲವೊಂದು ಸಲ ಗ್ರೀನ್ ಕಲರಲ್ಲಿ ಮಾಡ್ತೀನಿ, ಹಾಗೆ ಇನ್ನು ಕೆಲವು ಅದರಲ್ಲಿ ಸ್ವಲ್ಪ ಮಸಾಲೆ ಎಲ್ಲ ರುಬ್ಬಬೇಕಾಗುತ್ತೆ ಗ್ರೀನ್ ಕಲರ್ಗೆ. ಈಗ ನಾವು ಚಾಪ್ಸ್ಗೆ ಏನು ರುಬ್ಬಿದ್ವಲ್ಲ ಅದೇ ಮಸಾಲೆಯಲ್ಲಿ ಗ್ರೀನ್ ಕಲರ್ ಬಿರಿಯಾನಿ ಕೂಡ ಮಾಡ್ಕೋಬೋದು. ಇವತ್ತು ಈ ಥರ ಮಾಡ್ತಾಯಿದ್ದೀನಿ. ಮಟನ್ ಕೂಡ ಅಲ್ಲಿ ಒಂದು ಕುದಿ ಬಂತು, ಅದನ್ನು ಈಗ ಕುಕ್ಕರ್ನ ಕ್ಲೋಸ್ ಮಾಡಿ ವಿಷಲ್ ಹಾಕ್ತಾಯಿದ್ದೀನಿ. ಒಂದು 4ರಿಂದ 5 ವಿಷಲ್ ಕೂಗೋಷ್ಟೊತ್ತಿಗೆ ಈ ಕಡೆ ಚಿಕನ್ ಬಿರಿಯಾನಿ ಚಾಪ್ಸು ಕೂಡ ರೆಡಿಯಾಗೋಗುತ್ತೆ. ಒಂದೊಂದೇ ಅಡುಗೆನೇ ಮಾಡ್ತೀವಿ ನಾವು ಅಂದರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಹಂಗಾಗಿ ಈ ಥರ ಒಂದೇ ಟೈಮಲ್ಲೇ ಎಲ್ಲದನ್ನು ಕೂಡ ಮಾಡ್ಕೋಬೋದು. ಅಂದರೆ ನಮಗೆ ಅದು ಗೊತ್ತಿರಬೇಕಷ್ಟೇ. ಈಗ ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಇದು ಆಪ್ಷನಲ್ಲು, ಬೇಕಿದ್ರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಹಾಗೆ ಇನ್ನೊಂದು ಸ್ಪೂನು ತುಪ್ಪನೂ ಕೂಡ ಸೇರಿಸ್ದೆ, ಅದು ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂದ್ಬಿಟ್ಟು ತುಪ್ಪನ ಸೇರಿಸಿದ ಮೇಲೆ ಈಗ ಕುಕ್ಕರು ಕುದೀತಾ ಇದೆ, ನೋಡ್ತಿರ್ಬೋದು ನೀವು, ಲೈಟಾಗಿ ಕುದಿ ಹತ್ತಿದೆ. ಈ ಟೈಮಲ್ಲಿ ನಾನು ಇನ್ನೊಂದು ಸಲ ಚೆನ್ನಾಗಿ ತಳದಿಂದ ಮಿಕ್ಸ್ ಮಾಡಿ ಓಪನ್ ಆಗಿ ಕೂಡ ಮಾಡ್ಬೋದಿತ್ತು, ಅದೇ ಟೈಮ್ ಇರಲಿಲ್ವಲ್ಲ, ಹಂಗಾಗಿ ಕುಕ್ಕರ್ನ ಕ್ಲೋಸ್ ಮಾಡಿ ಇದನ್ನು ಅಷ್ಟೇ ಒಂದೇ ಒಂದು ವಿಷಲ್ ಹಾಕಿಸ್ತೀನಿ ಅಷ್ಟೇ. ಅಷ್ಟರಲ್ಲಿ ಚಿಕನ್ ಬಿರಿಯಾನಿ ಕೂಡ ರೆಡಿಯಾಗೋಗುತ್ತೆ. ಚಿಕನ್ ಚಾಪ್ಸು ಕೂಡ ರೆಡಿಯಾಗಿತ್ತು, ಆದರೆ ಅದು ಸ್ಟವ್ ಚಿಕ್ಕದಾಗಿದ್ದರಿಂದ ಇನ್ನೊಂದು ಸ್ವಲ್ಪ ಬೇಯಬೇಕಿತ್ತು ಅಂತ ಅನ್ನಿಸ್ತು ನನಗೆ. ಈ ಕಡೆ ಬಿರಿಯಾನಿ ಆದಮೇಲೆ ಈ ಕಡೆಗೆ ಇಟ್ಕೊಳ್ಳೋಣ ಅಂದ್ಬಿಟ್ಟು ಹಾಗೆ ಮಿಕ್ಸ್ ಮಾಡಿಬಿಟ್ಟು ಸುಮ್ಮನೆ ಆದೆ ನಾನು. ಈ ಕುಕ್ಕರ್ಗಳೆಲ್ಲ ಕೂಗೋ ಅಷ್ಟೊತ್ತಿಗೆ ಸಲಾಡ್ನು ಕೂಡ ರೆಡಿ ಮಾಡ್ಕೊಂಬಿಡೋಣ ಅಂತ ಈರುಳ್ಳಿ ಮತ್ತು ಸೌತೆಕಾಯಿಗಳನ್ನ ಕಟ್ ಮಾಡ್ಕೊತಿದ್ದೀನಿ. ತರಕಾರಿ ಹಚ್ಚೋ ಟೈಮಲ್ಲೇ ಈರುಳ್ಳಿ ಮತ್ತು ಸೌತೆಕಾಯ್ದು ಸಿಪ್ಪೆ ಎಲ್ಲ ತೆಗ್ದಿಟ್ಕೊಂಡಿದ್ದೆ, ಕಸ ಮತ್ತೆ ಮಾಡ್ಕೊಳ್ಳೋದು ಬೇಡ ಅಂತ. ಈಗ ಲಾಸ್ಟಲ್ಲಿ ಎಲ್ಲ ಆದಮೇಲೆ ಕಟ್ ಮಾಡ್ಕೊತಾ ಇದ್ದೀನಿ. ನಾನ್ ವೆಜ್ ಅಂದಮೇಲೆ ಜೊತೆಯಲ್ಲಿ ಇದಿದ್ರೇ ಚೆನ್ನಾಗಿರೋದು, ಬರೀ ಅಷ್ಟೇ ಮಾತ್ರ ತಿನ್ನೋದಕ್ಕಿಂತ ಈ ಥರ ಜೊತೇಲಿ ಸಲಾಡ್ ಇದ್ದರೆ ಇನ್ನೂ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ನಮಗಂತೂ ಇದು ಇರಲೇಬೇಕು, ಈರುಳ್ಳಿ ಮತ್ತು ಸೌತೆಕಾಯಿ. ಈರುಳ್ಳಿ ವೈಟ್ ಕಲರ್ದಿತ್ತು, ಚೆನ್ನಾಗಿತ್ತು ಅದು ಕೂಡ. ಕಟ್ ಮಾಡಿ ಇಟ್ಕೊಂಡು ಹಾಗೆ ಅಡುಗೆ ಮಾಡೋವಾಗ ಒಂದು ಸ್ವಲ್ಪ ಪಾತ್ರೆಗಳಾಗಿತ್ತಲ್ಲ, ಅದನ್ನು ಕೂಡ ಎಲ್ಲ ತೊಳ್ಕೊಂಬಿಡೋಣ ಕುಕ್ಕರ್ ಕೂಗೋಷ್ಟರಲ್ಲಿ ಅಂತ ತೊಳ್ಕೊತಾ ಇದ್ದೀನಿ. ನಿನ್ನೆ ಅಂತೂ ಒಬ್ಬ ಟಬ್ಬ ಆಗಿತ್ತಲ್ಲ, ಅದು ನೋಡಿ ಪಾತ್ರೆಗಳ ಕೆಳಗಡೆ ಒಂದು ಟಬ್ಬಲ್ಲಿ ಹಾಗೇ ಇದೆ, ಅದನ್ನು ಜೋಡಿಸ್ಕೋಬೇಕು, ತೊಳೆದಿರೋದೆಲ್ಲ ಹಂಗೆ ಇದೆ. ಇವತ್ತು ಮತ್ತೆ ಬೆಳಗ್ಗೆಯಿಂದ ಎಲ್ಲ ಜಾಸ್ತಿ ಆಗೋಗುತ್ತೆ ಇನ್ನು ಊಟ ಎಲ್ಲ ಮಾಡಿ ಅಂತ ಆಗಿಂದಾಗ್ಲೇ ಕ್ಲೀನ್ ಮಾಡ್ಕೊಂಬಿಡ್ತಾಯಿದ್ದೀನಿ. ಕುಕ್ಕರ್ ಕೂಗೋವರೆಗೂ ಟೈಮ್ ಇತ್ತಲ್ಲ, ಹಾಗಾಗಿ ಅಷ್ಟೊತ್ತಿಗೆ ಪಾತ್ರೆಗಳು ಕೂಡ ತೊಳೆದಿದ್ದಾಗೋಯ್ತು. ಕುಕ್ಕರ್ ಕೂಡ ಕೂಗ್ತು, ನಾನು ಈಗ ಆಫ್ ಮಾಡಿದ್ದೀನಿ. ಬಿರಿಯಾನಿ ರೆಡಿಯಾಗಿದೆ. ಹಾಗೆ ಬಿರಿಯಾನಿ ರೆಡಿ ಆದಮೇಲೆ ಆ ಕುಕ್ಕರ್ನ ಇಳಿಸ್ಬಿಟ್ಟು ನಾನು ಚಿಕನ್ ಚಾಪ್ಸ್ನ ಒಂದು ಜಾಸ್ತಿ ಉರಿ ಮಾಡಿ 1-2 ನಿಮಿಷ ಬೇಯಿಸ್ಕೊಂಡೆ ಅಷ್ಟೇ. ಅಷ್ಟರಲ್ಲಿ ಅದು ಚೆನ್ನಾಗಾಯಿತು. ಚಿಕ್ಕ ಸ್ಟೌವಲ್ಲಿ ಸಣ್ಣಗೆ ಉರಿತಾಯಿತ್ತು, ಸ್ವಲ್ಪ ಲೇಟ್ ಆಗುತ್ತೆ ಅಂದ್ಬಿಟ್ಟು ಇಲ್ಲ ಇದು 1-2 ನಿಮಿಷ ಇಟ್ಟಿದ್ದಷ್ಟೇ, ಅಷ್ಟರಲ್ಲಿ ರೆಡಿಯಾಗೋಯ್ತು. ಲಾಸ್ಟಲ್ಲಿ ಈಗ ನಾನು ಇದಕ್ಕೆ ಪೆಪ್ಪರ್ ಪೌಡರ್ನ ಸೇರಿಸ್ತಾ ಇದ್ದೀನಿ ಮೇಲ್ಗಡೆಗೆ. ಇದು ಒಂದು ಎಕ್ಸ್ಟ್ರಾ ಟೇಸ್ಟ್ ಕೊಡುತ್ತೆ ಚಾಪ್ಸ್ಗೆ ಅಂತಲೇ ಹೇಳ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಅದನ್ನು ಹಾಕಿದ ಮೇಲೆ ಜಾಸ್ತಿ ಏನು ಬೇಯಿಸೋ ಹಾಗಿಲ್ಲ, ಜಸ್ಟು ಸ್ಟವಿಂದ ಇಳಿಸ್ಬಿಟ್ಟು ಮುಚ್ಚಿ ಇಡಬೇಕು ಅಷ್ಟೇ. ಅಷ್ಟರಲ್ಲಿ ಚಿಕನ್ ಚಾಪ್ಸ್ ಕೂಡ ರೆಡಿ ಆಗುತ್ತೆ.
ಈ ಕಡೆ ಮಟನ್ ಸಾಂಬಾರ್ದು ಕುಕ್ಕರು ಕೂಡ ಅದು ಅಲ್ಲಿ ಕೂಗೋದು ಲೇಟ್ ಆಗ್ತಿತ್ತಲ್ಲ ಅಂದ್ಬಿಟ್ಟು ಒಂದು 5 ಕೂಗು ಬೇಕಿತ್ತು ಅದು, ಅದಕ್ಕೆ ಅದನ್ನು ಕೂಡ ದೊಡ್ಡ ಸ್ಟೌವಲ್ಲಿ ಇಟ್ಬಿಟ್ಟು ಒಂದು 5 ವಿಷಲ್ನ ಬರೆಸ್ಕೊಂಡೆ. ನೋಡ್ತಿರ್ಬೋದು ಈಗ ಫೈನಲಾಗಿ ನಮ್ಮ ಎಲ್ಲ ರೆಸಿಪಿಗಳು ಕೂಡ ರೆಡಿಯಾಗಿದೆ. ಇದು ಚಿಕನ್ ಚಾಪ್ಸು ನೋಡಿ ಎಷ್ಟು ಗಟ್ಟಿಯಾಗಿದೆ ಅಂತ. ನನಗೆ ಈ ಕನ್ಸಿಸ್ಟೆನ್ಸಿಲೇ ಬೇಕಿತ್ತು, ಹಂಗಾಗಿ ಅಷ್ಟರಲ್ಲಿ ಮಾಡಿಕೊಂಡೆ. ತುಂಬಾ ಚೆನ್ನಾಗಿ ಆಗಿತ್ತು ಟೇಸ್ಟು ಕೂಡ. ಈಗ ಬಿರಿಯಾನಿ ಓಪನ್ ಮಾಡ್ತಾಯಿದ್ದೀನಿ, ಬನ್ನಿ. ಬಿರಿಯಾನಿನೂ ಅಷ್ಟೇ ನಾನು ಹೇಗೆ ಅಂದ್ಕೊಂಡಿದ್ನೋ ಅದೇ ಥರನೇ ಆಗಿತ್ತು. ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ಹಿಡ್ದಿತ್ತು. ಆಮೇಲೆ ಚಿಕನ್ ಕೂಡ ಚೆನ್ನಾಗಿ ಬೆಂದಿತ್ತು. ನೋಡ್ತಿರ್ಬೋದು ರೈಸು ಕರೆಕ್ಟಾಗಿ ಹದವಾಗಿ ಚೆನ್ನಾಗಿ ಆಗಿದೆ. ಕುಕ್ಕರಲ್ಲಿ ಮಾಡೋದ್ರಿಂದ ಸ್ವಲ್ಪ ತಳ ಹಿಡ್ದೇ ಹಿಡ್ದಿರುತ್ತೆ, ನೋಡಿಬಿಟ್ಟು ನಾವು ಅದನ್ನು ತಿರುಗಿಸ್ಕೋಬೇಕು ಚೆನ್ನಾಗಿ. ಫೈನಲ್ ಆಗಂತೂ ಫ್ಲೇವರ್ ತುಂಬಾ ಚೆನ್ನಾಗಿ ಬರ್ತಿತ್ತು, ಟೇಸ್ಟು ಕೂಡ ಎಲ್ಲವುದು ಚೆನ್ನಾಗಾಗಿತ್ತು. 1 ಗಂಟೆ 10 ನಿಮಿಷಕ್ಕೆ ಕರೆಕ್ಟಾಗಿ ಎಲ್ಲದು ಕೂಡ ರೆಡಿ ಆಯಿತು. ಇರೋದು ಮೂರೇ ಜನ ಇಷ್ಟೊಂದು ಮಾಡಿದಾರಲ್ಲ ಅಂತ ಅಂದ್ಕೋಬೇಡಿ. ನಾವು ನಮ್ಮ ಭಾವವ್ರ ಮನೆಗೂ ಕೂಡ ಸ್ವಲ್ಪ ಕೊಟ್ವಿ. ಆದರೆ ನಮಗೆ ಮಟನ್ ತರೋ ಐಡಿಯಾ ಇರಲಿಲ್ಲ, ನಮ್ಮ ಚಿಕನ್ ಮಾತ್ರನೇ ಮಾಡೋಣ ಅಂದ್ಕೊಂಡಿದ್ವಿ. ನಮ್ಮ ಭಾವ ಈ ಥರ ಚೆನ್ನಾಗಿರುತ್ತೆ ಅಲ್ಲಿ ನಮ್ಮ ಫ್ರೆಂಡು ಮಾಡ್ತಿದ್ದಾರೆ ಈ ಥರ ಅಂತ ಅಂದಿದ್ದಕ್ಕೆ ಸರಿ ಆಯಿತು ತಗೊಂಬನ್ನಿ ಅಂತ ತರಿಸ್ಕೊಂಡಿದ್ದು ಅಷ್ಟೇ. ಚೆನ್ನಾಗಿತ್ತು. ಇನ್ನೂ ಒಂದು 2-3 ದಿನ ನಾಳೆ ನಾಡಿದ್ದು ಒಬ್ಬಟ್ಟಿನ ಸಾರು ಕೂಡ ಇದೆ, ಹಂಗಾಗಿ ಇದನ್ನು ಕೂಡ ಆಗುತ್ತೆ, ಇನ್ನು ಅಡುಗೆ ಮಾಡೋ ಯೋಚನೆ ಇರಲ್ಲ. ಮಟನ್ ಸಾಂಬಾರು ಕೂಡ ಚೆನ್ನಾಗಾಗಿತ್ತು. ಟೇಸ್ಟ್ ಮಾಡೋಕ್ಕೆ ನಮ್ಮ ಭಾವ ಅವ್ರ ಮನೇಲಿ ಕೂಡ ಮಾಡಿದರು ಇವತ್ತು, ಆದರೂ ಕೂಡ ಟೇಸ್ಟ್ ನೋಡಲಿ ಅಂದ್ಬಿಟ್ಟು ಅಲ್ಲಿ ಕೂಡ ಸ್ವಲ್ಪ ಕೊಟ್ಟು ಕಳಿಸ್ತಾ ಇದ್ದೆ. ಹಾಗೆ ನನ್ನ ಮೈದಂಗೂ ಕೂಡ ಊಟಕ್ಕೆ ಕರೆದ್ವಿ. ಅವನು ಹೊರಗಡೆ ಎಲ್ಲ ಹೋಗಿದ್ದೀನಿ, ಸಂಜೆ ಬರ್ತೀನಿ ಅಂತ ಅಂದ. ಹಾಗಾಗಿ ಆಗುತ್ತೆ ಅಲ್ಲಿವರೆಗೂ ಅಂತ ಈಗ ಫಸ್ಟು ಅವರಿಗೆ ಟೇಸ್ಟ್ ಮಾಡೋಕ್ಕೆ ಅಂತ ಸ್ವಲ್ಪ ಕೊಡ್ತಾಯಿದ್ದೀನಿ. ಅವ್ರ ಮನೇಲೂ ಕೂಡ ಇವತ್ತು ಮಾಡಿದರು, ಅಲ್ಲಿಂದ ಕೂಡ ನಮಗೂ ಬಂದಿತ್ತು. ಏನು ಅಂತ ತೋರಿಸ್ತೀನಿ. ಮಟನ್ ಸಾಂಬಾರು ಮತ್ತು ಚಿಕನ್ ಗ್ರೇವಿ ಬಿರಿಯಾನಿ ಎಲ್ಲದು ಕೂಡ ಚೆನ್ನಾಗಾಗಿತ್ತು. ನಾನು ಮಾಡಿದ್ದು ಅಂತ ನಾನು ಹೇಳ್ಕೊತಿಲ್ಲ, ಈ ಥರ ಸಿಂಪಲ್ಲಾಗೂ ಕೂಡ ಮಾಡ್ಬೋದು ಚೆನ್ನಾಗಿ ಅಂತ ನಿಮಗೂ ಗೊತ್ತಾಗಲಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ನೀವು ಕೂಡ ಒಂದು ಸಲ ಟ್ರೈ ಮಾಡಿ, ಹಾಗೆ ನಿಮ್ಮ ಮನೆಗಳಲ್ಲಿ ನೀವೇನೇನೆಲ್ಲ ಮಾಡಿದ್ರಿ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ಏನು ಅನ್ನಿಸ್ತು ಅಂತ ಕೂಡ ಹೇಳಿ ಕಮೆಂಟಲ್ಲಿ. ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಹೊಟ್ಟೆ ಹಸ್ದು ತಿಂದ್ರೇ ಊಟದ ಬೆಲೆ ಗೊತ್ತಾಗೋದು ಅಂತ ಹೇಳ್ತಾರೆ, ಅದು ಖಂಡಿತ ನಿಜ. ಹೊಟ್ಟೆನೂ ಚೆನ್ನಾಗಿ ಹಸ್ವಾಗಿತ್ತು, ಎಲ್ಲದು ಕೂಡ ಚೆನ್ನಾಗಿತ್ತು. ನಮ್ಮ ಭಾವವ್ರ ಮನೆಯಿಂದ ಚಪಾತಿ ಮತ್ತು ಮಟನ್ದು ಚಾಪ್ಸ್ನ ಕೊಟ್ಟು ಕಳಿಸಿದ್ರು. ನಾನು ವೀಡಿಯೋ ಮಾಡೋ ಅಷ್ಟರಲ್ಲಿ ನಮ್ಮ ಮನೆಯವರು ತಿಂದ್ಬಿಟ್ಟಿದ್ರು, ಹಂಗಾಗಿ ಅದನ್ನು ಸ್ವಲ್ಪ ತೋರಿಸ್ದೆ ಅಷ್ಟೇ, ಕೊಟ್ಟು ಕಳಿಸಿದ್ರು ಅವರು ಕೂಡ. ಫೈನಲಿ ನಮ್ಮ ಮನೆಯ ಹೊಸದಡ್ಕು ಈ ಥರ ಆಯಿತು. ಆ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಏನು ಅನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ನಾನು ಮತ್ತೊಂದು ಒಳ್ಳೆ ವಿಡಿಯೋ ಜೊತೆ ಸಿಗ್ತೀನಿ. Take care, bye bye.